ಚಳ್ಳಕೆರೆ ತಾಲೂಕು ನನ್ನಿವಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸೋಮಲು ಕೆರೆ ಅಂಗಳದಲ್ಲಿರುವಂಥ ಕುಡಿಯುವ ನೀರಿನ ಕೊಳವೆ ಬಾವಿಯ ಮೋಟಾರ್ ಸ್ಟಾರ್ಟರ್ ಅನ್ನು ಕಳ್ಳರು ಎಗರಿಸಿಕೊಂಡು ಪರಾರಿಯಾಗಿರುವಂತಹ ಘಟನೆ ಸೋಮವಾರ ಬೆಳಗ್ಗೆ ಒಂಬತ್ತು ಗಂಟೆಗೆ ಬೆಳಕಿಗೆ ಬಂದಿದೆ. ಚಳ್ಳಕೆರೆ ತಾಲೂಕಿನ ನನ್ನಿವಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸೋಮಲಕೆರೆ ಕೆರೆ ಅಂಗಳದಲ್ಲಿ ಕುಡಿಯುವ ನೀರಿಗಾಗಿ ಕೊಳವೆ ಬಾವಿಯನ್ನು ಕೂಡ ಕೊರೆಸಲಾಗಿದೆ. ಇನ್ನು ಕುಡಿಯುವ ನೀರಿಗಾಗಿ ಕೊಳವೆ ಬಾವಿಯನ್ನು ಕೊರೆಸಲಾಗಿದ್ದು, ಇನ್ನು ಈ ಕೊಳವೆ ಬಾವಿ ನೀರು ಚಳ್ಳಕೆರೆ ತಾಲೂಕಿನ ವರ್ವಿನೊರಟ್ಟಿ ಗ್ರಾಮ ಹಾಗೂ ಗಡದಾರಟ್ಟಿ ಗ್ರಾಮಕ್ಕೆ ಪೂರೈಕೆ ಮಾಡಲಾಗುತ್ತಿತ್ತು. ಇನ್ನು ಕೆರೆಯು ಭರ್ತಿಯಾದ ಹಿನ್ನೆಲೆಯಿಂದ ಕೊಳವೆ ಬಾವಿ ಕೂಡ ಮುಳುಗಡೆಯಾಗಿತ್ತು. ಈ ಹಿನ್ನೆಲೆಯಿಂದ ಅಧಿಕಾರಿಗಳು ಕೂಡ ಈ ಕೊಳವೆ ಬಾವಿ ಕಡೆ ಗಮನ ಗಮನ ಹರಿಸದೇ ಇರುವುದರಿಂದ ಕೊಳವೆ ಬಾವಿಯ ಮೋಟಾರ್ ಸ್ಟಾರ್ಟರ್ಗಳನ್ನು ಖದೀಮ ಕಳ್ಳರು ಎಗರಿಸಿಕೊಂಡು ಪರಾರಿಯಾಗಿದ್ದಾರೆ. ಇನ್ನು ಈಗ ಕೊಳವೆ ಬಾವಿ ಕೂಡ ನೀರು ಇಂಗಿರುವ ಹಿನ್ನೆಲೆಯಿಂದ ಕೆರೆಯಲ್ಲಿ ಇರುವ ಕೊಳವೆ ಬಾವಿಯಲ್ಲಿ ಕೂಡ ನೀರು ಸಮೃದ್ಧವಾದ ನೀರು ಇದೆ. ಆದರೆ ಅಧಿಕಾರಿಗಳು ಗ್ರಾಮಗಳಿಗೆ ನೀರು ಪೂರೈಕೆ ಮಾಡದೆ ಹಾಗೆ ಬಿಟ್ಟಿರುವುದರಿಂದ ಖದೀಮ ಕಳ್ಳರು ಕೊಳವೆ ಬಾವಿಯ ಮೋಟಾರ್ ಸ್ಟಾರ್ಟರ್ಗಳನ್ನು ಎಗರಿಸಿಕೊಂಡು ಪರಾರಿಯಾಗಿದ್ದಾರೆ.